ಕೃಷ್ಣನಗರಿ ಉಡುಪಿಗೆ ಇಂದು ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ, ರೋಡ್ ಶೋನಲ್ಲಿ ಮೋದಿಯವರನ್ನು ನೋಡೋದಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡಬಹುದು. ಇದು ಸಿಟಿ ಬಸ್ ನಿಲ್ದಾಣದ ಸಮೀಪ ಬರ್ತಿರುವಂತಹ ಜನ ಸಮೂಹ. ಮೋದಿಯನ್ನು ಕಣ್ಣು ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಕಾಲೇಜು ವಿದ್ಯಾರ್ಥಿನಿಯರು, ಮೋದಿ ಅಭಿಮಾನಿ ಸೇರಿ ಅಭಿಮಾನಿಗಳು ಸೇರಿದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸಾಗರ ಈಗ ಹರಿದು ಬರ್ತಾ ಇದೆ. ಮೋದಿಯನ್ನು ಹತ್ತಿರದಿಂದ ನೋಡಬೇಕು ಅನ್ನುವ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಇನ್ನು ಹುಲಿ ವೇಷಧಾರಿಗಳು ಸಹ ಮತ್ತೊಂದು ಭಾಗದಲ್ಲಿ ಇರೋದನ್ನು ನೀವು ಗಮನಿಸಬಹುದಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸಾಗರವೇ ಇಂದು ಇಲ್ಲಿ ಉಡುಪಿಗೆ ಹರಿದು ಬಂದಿದೆ. ಮೋದಿಯನ್ನು ನೋಡಬೇಕು ಅನ್ನುವ ಕಾರಣಕ್ಕಾಗಿ, ಜೊತೆಗೆ ರೋಡ್ ಶೋ ಸಂದರ್ಭದಲ್ಲಿ ಹತ್ತಿರದಿಂದ ಮೋದಿಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಕಾತುರರಾಗಿದ್ದಾರೆ ಮೋದಿಯ ಅಭಿಮಾನಿಗಳು ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಕಾಲೇಜು ವಿದ್ಯಾರ್ಥಿನಿಯರು ಸೇರಿದಂತೆ ಉಡುಪಿಯ ಜನರು ಸಾಕಷ್ಟು ಕುತೂಹಲದಿಂದ ಮೋದಿಯ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ನೀವು ಮತ್ತೊಂದು ಭಾಗದಲ್ಲಿ ರೋಡ್ ಶೋಗಾಗಿ ಆಗಮಿಸ್ತಿರುವಂತಹ ಸಹಸ್ರಾರು ಸಂಖ್ಯೆಯ ಜನರನ್ನು ಸಹ ಗಮನಿಸಬಹುದಾಗಿದೆ. ಅಪಾರ ಸಂಖ್ಯೆಯಲ್ಲಿ ಹರಿದು ಬರ್ತಾ ಇದ್ದಾರೆ ಆ ಜನರು. ಮೋದಿಯನ್ನು ಹತ್ತಿರದಿಂದ ನೋಡುವ ಭಾಗ್ಯ ಇಲ್ಲಿಯ ಜನರದಾಗಿದೆ. ಹೀಗಾಗಿ ಜೊತೆಗೆ ನರೇಂದ್ರ ಮೋದಿಯವರು, ಪ್ರಧಾನಿ ನರೇಂದ್ರ ಮೋದಿಯವರೇ ಉಡುಪಿಗೆ ಬರುವಂಥ ಹಿನ್ನೆಲೆಯಲ್ಲಿ ಇಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಹಾಗೂ ಕಾಲೇಜು ವಿದ್ಯಾರ್ಥಿನಿಯರು ಸಹ ಈ ಒಂದು ಕಾರ್ಯಕ್ರಮದ ರೋಡ್ ಶೋವನ್ನು ನೋಡೋದಕ್ಕೆ ಆಗಮಿಸಿದ್ದಾರೆ. ಇನ್ನು ಮತ್ತೊಂದು ಭಾಗದಲ್ಲಿ ಹುಲಿ ವೇಷಧಾರಿಗಳು ಸಹ ಇಲ್ಲಿ ಇರೋದನ್ನು ಗಮನಿಸಬಹುದಾಗಿದೆ. ಒಟ್ಟಾರೆಯಾಗಿ ಮೋದಿ ಆಗಮನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಜನಸಾಗರವೇ ಹರಿದು ಬರ್ತಾ ಇದೆ. ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.